Hi, welcome back to my channel. ಗಂಡ ಸುಖ ಕೊಡ್ತಾ ಇಲ್ಲ ಅಂತ ಅವನ ಜೊತೆ ಕೆಲಸ ಮಾಡೋ ಹುಡುಗನ ಜೊತೆ ಮಂಚ ಏರಿ ಅವನ ಜೊತೆ ಆಟ ಆಡಿಸಿಕೊಂಡ ಆಂಟಿಯ ಕತೆ ತುಂಬ ಚೆನ್ನಾಗಿದೆ. ಕತೆನ ಕೊನೆಯವರೆಗೂ ಕೇಳಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ. ನನ್ನ ಹೆಸರು ವೃಂದ. ನನಗೆ ಸುಮಾರು ಮೂವತ್ತು ವರ್ಷ. ನಮ್ಮದು ಒಂದು ಹಳ್ಳಿ. ನನ್ನ ಮದುವೆಯಾಗಿ ಐದು ವರ್ಷ ಆಗಿದೆ. ನನ್ನ ಗಂಡನ ಹೆಸರು ಸಂದೀಪ. ನಾವು ಉಳ್ಕೊಂಡಿರೋ ಊರಿನ ಪಂಚಾಯಿತಿಯ ಅಧ್ಯಕ್ಷರು. ಅವರೀಗ ಅಧ್ಯಕ್ಷರಾಗಿ ಎರಡು ವರ್ಷ ಕಳೆದಿದ್ದಾರೆ. ಅವರ ಅಧ್ಯಕ್ಷರಾಗುವ ಮುಂಚೆ ಮೂರು ವರ್ಷ ನಾನು ಅವರ ಜೊತೆ ಚೆನ್ನಾಗಿ ಜೀವನ ಸಾಗಿಸ್ತಾ ಇದ್ದೆ. ಆ ಸಮಯದಲ್ಲಿ ಅವರು ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ಮತ್ತು ನನ್ನ ಎಲ್ಲ ಆಸೆಗಳನ್ನು ಈಡೇರಿಸುತ್ತಿದ್ದರು. ಆದರೆ ಅವರು ಅಧ್ಯಕ್ಷರಾದ ದಿನದಿಂದ ನನ್ನ ಕಡೆ ಗಮನನೇ ಕೊಡ್ತಾ ಇಲ್ಲ. ನನ್ನ ಕಷ್ಟ ಸುಖಗಳ ಬಗ್ಗೆ ಕೇಳೋದೇ ಇಲ್ಲ. ಅವರ ಸಮಯ ಎಲ್ಲ ಬೇರೆಯವರ ಊರಿನ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಕಳೆದು ಹೋಗುತ್ತದೆ. ಕಳೆದ ಎರಡು ವರ್ಷಗಳಿಂದ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ನಾನು ಎಲ್ಲ ಆಸೆಗಳನ್ನು ಹುದುಗಿ ಹೋಗ್ತಾ ಇದೆ. ಅವರ ಅಧ್ಯಕ್ಷರಾಗುವುದಕ್ಕೆ ತುಂಬ ಕಷ್ಟಪಟ್ಟು ಅದಕ್ಕಾಗಿ ನಾನು ಕೂಡ ಅವರಿಗೆ ತುಂಬ ಸಹಾಯ ಮಾಡಿದ್ದೇನೆ. ನಾನು ಅವರ ಜೊತೆ ಮನೆ ಮನೆ ತಿರುಗಿ ಅವರನ್ನು ಗೆಲ್ಲಿಸಿ ತರುವಲ್ಲಿ ತುಂಬ ಪ್ರಯತ್ನ ಮಾಡಿದ್ದೆ. ಹಾಗಾಗಿಯೇ ಅವರು ತುಂಬ ಮೆಜಾರಿಟಿಯಲ್ಲಿ ವಿಜಯನ ಗಳಿಸಿದರು. ನಾನು ನೋಡುವುದಕ್ಕೆ ತುಂಬ ಚೆನ್ನಾಗಿದ್ದೀನಿ ಅಂತ ನನ್ನ ಮನೆಯ ಸುತ್ತಮುತ್ತಲಿನವರು ಯಾವಾಗಲೂ ಆಡಿಕೊಳ್ತಾರೆ. ನಾನು ಹೊರಗೆ ಬಂದಾಗಲೆಲ್ಲ ನನ್ನ ಗಂಡನ ಜೊತೆ ಕೆಲಸ ಮಾಡೋ ಎಲ್ಲ ಹುಡುಗರು ನನ್ನನ್ನು ಕದ್ದು ಕದ್ದು ನೋಡ್ತಿದ್ರು. ನನ್ನ ಗಂಡಂಗೆ ನಾ ಅಂದರೆ ತುಂಬ ಇಷ್ಟ. ನನ್ನ ಮದುವೆ ಸಂದರ್ಭದಲ್ಲಿ ನನ್ನ ನೋಡೋದಕ್ಕೆ ಬಂದಾಗ ನನ್ನ ಯಜಮಾನರು ಒಂದೇ ಒಂದು ಸಲ ನನ್ನನ್ನು ನೋಡಿದ್ದಕ್ಕೆ ಇಷ್ಟಪಟ್ಟು ಒಪ್ಪಿಕೊಂಡು ಬಿಟ್ಟಿದ್ದರು. ಈ ಹುಡುಗಿ ನನಗೆ ತುಂಬ ಮೆಚ್ಚುಗೆ ಆಗಿದ್ದಾಳೆ ಅಂತ ಹೇಳಿ ಈ ಕೂಡಲೇ ಮದುವೆಯನ್ನು ನಿಶ್ಚಯ ಮಾಡಿಬಿಟ್ಟಿದ್ರು. ಮದುವೆಯಾದ ನಂತರ ಕೂಡ ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದರು. ನನ್ನ ಎಲ್ಲ ಆಸೆಗಳನ್ನು ಈಡೇರಿಸಿದರು. ಆದರೆ ಈಗ ಅವರು ಬಿಸಿ ಆಗಿದ್ದಾಗಿದ್ದರಿಂದ ನನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ನನ್ನ ಆಸೆಗಳು ಹೆಚ್ಚು. ಯಾವುದೇ ಸಮಯದಲ್ಲಿ ನನ್ನ ಆಸೆಗಳನ್ನು ತೀರಿಸಲೇಬೇಕು ಅಂತ ಹಠ ಹಿಡಿತಾ ಇದ್ದೆ. ನಾನು ಯಜಮಾನರ ಜೊತೆ ಕೆಲಸ ಮಾಡುವವರಲ್ಲಿ ಒಬ್ಬ ಹುಡುಗ ಯಾವಾಗಲೂ ನಮ್ಮ ಮನೆ ಹತ್ರನೇ ಇರ್ತಾನೆ. ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ ಏನೇ ಇದ್ದರೂ ನಮ್ಮ ಯಜಮಾನರು ಅವನಿಗೆ ಆ ಕೆಲಸನ ಹೇಳ್ತಿದ್ರು. ಹಾಗಾಗಿ ಅವನು ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಿದ್ದ. ಅವನ ಹೆಸರು ರೋಹಿತ್. ಅವನಿಗೂ ನಾ ಅಂದರೆ ತುಂಬ ಇಷ್ಟ. ಆದರೆ ಅವನು ನನ್ನ ಜೊತೆ ಮಾತನಾಡೋದಕ್ಕೆ ತುಂಬ ಸಂಕೋಚ ಪಡ್ತಾನೆ. ನಾನು ಯಾವಾಗಲೂ ಅವನನ್ನು ಗಮನಿಸ್ತಾನೇ ಇರ್ತಿದ್ದೆ. ಅವನು ನನ್ನನ್ನು ಒಮ್ಮೆಲೇ ನೋಡ್ತಾ ಇರ್ತಾಯಿದ್ದ. ಒಂದು ದಿನ ಪಂಚಾಯಿತಿ ಸಭೆ ಇದೆ ಅಂತ ನನ್ನ ಗಂಡ ಬೆಳಗ್ಗೆ ಮನೆಯಿಂದ ಹೊರಟು ಹೋಗಿದ್ರು. ಬರೋದು ಲೇಟಾಗುತ್ತೆ ಅಂತ ಹೇಳಿದರು. ನಾನು ಒಂದು ಸಾರಿ ಹೋಗಿ ಬನ್ನಿ ಅಂತ ಹೇಳಿ ಅಡುಗೆ ಮನೆ ಕೆಲಸಕ್ಕೆ ಹೋಗಿದ್ದೆ.
ಸುಮಾರು ಒಂದು ಗಂಟೆಯ ನಂತರ ಯಾರೋ ಕರೆದಂತಾಗಿ ನಾನು ಮನೆ ಬಾಗಿಲ ಹತ್ರ ಹೋದೆ. ಬಾಗಿಲು ತೆರೆದು ನೋಡಿದರೆ ರೋಹಿತ್ ನಿಂತಿದ್ದ. ಏನು ರೋಹಿತ್, ಇಷ್ಟು ಹೊತ್ತಿಗೆ ಬಂದಿದ್ದೀಯಾ? ಯಜಮಾನರು ಮನೆಯಲ್ಲಿ ಇಲ್ಲ, ಅವರು ಯಾವುದೋ ಪಂಚಾಯಿತಿಗೆ ಹೋಗಿದ್ದಾರೆ ಅಂದೆ. ಆಗ ಅವನು, ಹೌದು ಮೇಡಮ್, ನನ್ನನ್ನು ಅವರೇ ಕಳುಹಿಸಿದ್ದಾರೆ ಅಂದ. ಹೌದಾ, ಯಾಕೆ, ಏನಾದರೂ ಕೆಲಸ ಇದೆಯಾ ಅಂತ ಕೇಳಿದೆ. ಹೌದು, ಒಂದು ಮೂವತ್ತು ಜನಕ್ಕೆ ಆಗುವಷ್ಟು ಟೀ ಮಾಡಿಸಿಕೊಂಡು ಬಾ ಅಂತ ನನ್ನನ್ನು ಕಳಿಸಿದ್ದಾರೆ ಅಂತ ಅಂದ. ಆದರೆ ಅಷ್ಟು ಜನರಿಗೆ ಆಗುವಷ್ಟು ಟೀ ಮಾಡೋದಕ್ಕೆ ಹಾಲಿಲ್ಲ. ಒಂದು ಕೆಲಸ ಮಾಡು, ನೀನು ಅಡಿಗೆಗೆ ಹೋಗಿ ಹಾಲು ತೆಗೆದುಕೊಂಡು ಬಾ, ನಾನು ನಿನಗೆ ಹಣ ಕೊಡ್ತೀನಿ ಅಂತ ಹೇಳಿದೆ. ಹಣ ಕೊಡೋಕ್ಕೆ ಹೋದೆ. ಆಗ ಅವನು, ಬೇಡ ಮೇಡಮ್, ನನ್ನ ಹತ್ರನೇ ಇದೆ, ಯಜಮಾನರೇ ಕೊಟ್ಟಿದ್ದಾರೆ, ನಾನು ಹೋಗಿ ಹಾಲು ತಗೊಂಡು ಬರ್ತೀನಿ ಅಂತ ಹೋದ. ಸ್ವಲ್ಪ ಹೊತ್ತು ಬಿಟ್ಟು ರೋಹಿತ್ ಮನೆಗೆ ಬಂದು, ಇದು ತಗೊಳ್ಳಿ ಮೇಡಮ್ ಹಾಲಿನ ಪ್ಯಾಕೆಟ್ ಅಂತ ಎಲ್ಲವನ್ನು ನನ್ನ ಕೈಗೆ ಕೊಟ್ಟ. ಆಗ ಅವನ ಕೈ ನನ್ನ ಕೈಗೆ ಸ್ಪರ್ಶ ಆಯಿತು. ಅವನ ಕೈ ತಾಗಿದಾಗ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಥರ ವಿಚಿತ್ರವಾದ ಆಸೆ ಮೂಡಿತು. ಸರಿ, ನೀನು ಕುತ್ಕೋ, ನಾನು ಹೋಗಿ ಟೀ ಮಾಡ್ಕೊಂಡು ಬರ್ತೀನಿ ಅಂತ ಕಿಚನ್ಗೆ ಹೋದೆ. ರೋಹಿತ್ ಅಲ್ಲಿ ಕುತ್ಕೊಂಡು ನನ್ನನ್ನು ಒಂದೇ ಸಮನೆ ನೋಡ್ತಾ ಇದ್ದ. ಅದು ನನಗೆ ತಿಳಿಯಿತು. ನಾನು ಒಮ್ಮೆಲೆ ಹಿಂದೆ ತಿರುಗಿ ಅವನನ್ನು ನೋಡಿದೆ. ಅವನು ನನ್ನ ನೋಡ್ತಾನೇ ಇದ್ದ. ಇದೇ ಒಳ್ಳೆಯ ಸಮಯ ಅಂತ ಅಂದ್ಕೊಂಡು ನನ್ನ ಸೌಂದರ್ಯನ ಅವನ ಕಣ್ಣಿಗೆ ಬೀಳೋ ಹಾಗೆ ಅವನ ಮುಂದೆ ಆ ಕಡೆ ಈ ಕಡೆ ಓಡಾಡ್ತಾ ಟೀ ರೆಡಿ ಆಗ್ತಿದೆ ಅಂತ ಹೇಳಿದೆ. ಹೌದಾ, ಕೊಡಿ ಮೇಡಮ್, ನಾನು ತಗೊಳ್ತೀನಿ ಅಂತ ಅವನು ಬಂದು ಟೀ ತಗೊಂಡು ಹೊರಟೇ ಹೋದ. ಸ್ವಲ್ಪ ಹೊತ್ತು ಬಿಟ್ಟು ಟೀ ಫ್ಲಾಸ್ಕ್ ತಗೊಂಡು ಮನೆ ಮರಳಿ ಬಂದ. ಬಾ ಒಳಕ್ಕೆ ಅಂತ ಕರಿ ಕುತ್ಕೊಳ್ಳೋಕೆ ಹೇಳಿದೆ. ಅವನು ಬಂದು ಸೋಫಾದ ಮೇಲೆ ಕುತ್ಕೊಂಡ. ನಾನು ಹೋಗಿ ಅವನ ಪಕ್ಕದಲ್ಲೇ ಕುತ್ಕೊಂಡೆ. ರೋಹಿತ್, ನೀನು ಏನೋ ಅಂದ್ಕೊಳ್ತಾ ಇದ್ದೀಯಾ ಅಂತ ಕೇಳಿದೆ. ನಾನು ನಿನ್ನಲ್ಲಿ ಒಂದು ವಿಷಯ ಹೇಳಬೇಕಿತ್ತು ಅಂದೆ. ಏನಂತ ಹೇಳಿ ಮೇಡಮ್, ಪರವಾಗಿಲ್ಲ ಅಂತ ಅಂದ ಅವನು. ನೀನಂದರೆ ನನಗೆ ತುಂಬಾ ಇಷ್ಟ ಅಂತ ಹೇಳಿದೆ. ಅವನು ಒಮ್ಮೆಲೇ ಶಾಕಾಗಿ, ಏನು ಮೇಡಮ್ ಹಾಗೆ ಹೇಳ್ತಿದ್ದೀರಾ ಅಂತ ಕೇಳ್ದ. ಅದೇನೇ ಇರಲಿ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರ ಕೊಡು, ನಿನಗೆ ನಾ ಅಂದರೆ ಇಷ್ಟನಾ ಅಂದ. ಅವನು ತಲೆ ಅಲ್ಲಾಡಿಸುತ್ತಾ, ಹೌದು, ನನಗೆ ನೀವಂದರೆ ತುಂಬಾ ಇಷ್ಟ ಅಂದ. ನೀವು ಅಧ್ಯಕ್ಷರ ಹೆಂಡತಿ ಆಗಿದ್ದೀರಾ, ಏನು ಹೇಳೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅಷ್ಟು ದಿನಗಳಿಂದ ನಿಮ್ಮನ್ನು ನೋಡ್ತಾನೇ ಇದ್ದೀನಿ ಅಂದ. ಸರಿ, ಹಾಗಾದರೆ ನಾನು ಇನ್ನೊಂದು ವಿಷಯ ಕೇಳ್ತೀನಿ, ಅದು ನಿನಗೆ ಇಷ್ಟ ಇದ್ದರೆ ಮಾತ್ರ ಅಂದೆ. ಅವನು ಹಾಗೆ ಆಗಲಿ ಮೇಡಮ್ ಅಂದ. ಅಧ್ಯಕ್ಷರು ಬರೋದಕ್ಕೆ ಇನ್ನೂ ಎಷ್ಟು ಹೊತ್ತಾಗುತ್ತೆ ಅಂತ ನಾನು ಕೇಳಿದೆ. ಸಾಯಂಕಾಲ ಆಗಬಹುದು, ಅವರು ತುಂಬ ಬ್ಯುಸಿಯಾಗಿದ್ದಾರೆ, ತುಂಬ ದೊಡ್ಡ ಪಂಚಾಯಿತಿ ಇದೆ ಅಂದ. ಆಗ ನಾನು ಅವರನ್ನು ಸರಿ ಬಿಡು, ಕರ್ಕೊಂಡು ಹೋಗಿ ಎರಡು ವರ್ಷಗಳಲ್ಲಿ ಬಾಕಿ ಉಳಿದ ಎಲ್ಲ ಆಸೆಗಳನ್ನು ಒಮ್ಮೆಲೆ ತೀರಿಸಿಕೊಂಡೆ. ಆ ದಿನದಿಂದ ನಮ್ಮ ಯಜಮಾನರು ಇಲ್ಲ ಸಮಯದಲ್ಲೆಲ್ಲ ನಾವು ಹೀಗೆ ಸೇರ್ತಾ ಇರ್ತಿದ್ವಿ. ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.